ನೋಡೋಣ.
Sorry ass D J.
Rajajinagar Mahalakshmi layout ಕಂಡಂತ ಬಹಳ ಹಿರಿಯ ನಾಯಕರಾದಂತ ಕೇಶವಮೂರ್ತಿ ಅಣ್ಣನವರ ಬರ್ತಡೆ. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯವನ್ನ ಕೊಟ್ಟು, ಸುಖ ನೆಮ್ಮದಿಯನ್ನ ಕೊಟ್ಟು ಇನ್ನಷ್ಟು ಖುಷಿಯಾಗಿಟ್ಟಿರ್ಲಿ ಅಂತ ಭಗವಂತ ಗಾಳಿ ಆಂಜನೇಯಲ್ಲಿ ಬೇಡ್ಕೊಂತೇನೆ. ಯಾಕಂದ್ರೆ ಪ್ರತಿ ರೋಡ್ ನಲ್ಲಿ ಹೋದಾಗ್ಲೂ ಕೂಡ ಯಾರು ಮಾತಾಡಿಸ್ತಾರೋ ಇಲ್ವೋ, ಆ ಮರಗಿಡ ಅಂತೂ ಒಳ್ಳೆ ಗಾಳಿಯನ್ನ ತಂಪ ತಂಪನ್ನ ಬೀರ್ತಾ ಇರುತ್ತೆ. ಸೊ ಅವರ ನಗು, ಅವರ ಖುಷಿ ಆ ರೋಡ್ ನಲ್ಲಿ ಯಾವಾಗ್ಲೂ ಕೂಡ ಚೆಲ್ತಾ ಇರುತ್ತೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಅವರ ಒಂದು ಮಗುವಿನಂತ ಗುಣ, ಅವರ ನಗು ಇನ್ನಷ್ಟು ದಿವಸ ಈ ನಾಡಿಗೆ ಮತ್ತೆ ಈ ಮಹಾಲಕ್ಷ್ಮಿ ಲೇಔಟ್ಗೆ ಬೇಕಾಗಿದೆ. ಮುಂದೆನೂ ಕೂಡ ಅವ್ರು ಒಳ್ಳೆ ನಾಯಕರಾಗುವಂತ ಅವಕಾಶ ಇದೆ. ಅವ್ರಿಗೆ ಒಳ್ಳೇದಾಗ್ಲಿ. ಮುಂಬರುವ ಚುನಾವಣೆಯಲ್ಲಿ ಮತ್ತೆ ಕೌನ್ಸಿಲರ್ ಆಗಿ ಈ ಮ- ಒಂದು ಬೆಂಗಳೂರಿಗೆ ಮೇಯರ್ ಆಗುವಂತ ಅವಕಾಶವನ್ನ ದೇವರು ಕಲ್ಪಿಸ್ಲಿ, ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತೀನಿ. ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ. ಧನ್ಯವಾದಗಳು.
ಇವತ್ತು ಮಹಾಲಕ್ಷ್ಮಿ ಕ್ಷೇತ್ರದ ವಿಧಾನಸಭ ವಿಧ- ವಿಧಾನಸಭಾ ಅಧ್ಯಕ್ಷ ವಿಧಾನಸೌಧದ ಅಭ್ಯರ್ಥಿಯಾದಂಥ ಕೇಶವಮೂರ್ತಿ ಅವರನ್ನ ಅವರ ಇವತ್ತು ಹುಟ್ಟುಹಬ್ಬ. ಕ್ಷೇತ್ರದ ಜನತೆ ಬಹಳ ಸಂತೋಷದಿಂದ ಆಚರಿಸ್ತಾ ಇದ್ದಾರೆ. ಮುಂದೆ ಅವರಿಗೆ ಒಂದು ಒಳ್ಳೆ ಅಧಿಕಾರ ಬರಲಿ, ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡಲಿ ಅಂತ ಕೇಳ್ಕೊಳ್ತಾ, ನಾನು ಕಾಂಗ್ರೆಸ್ ಕಾರ್ಯಕರ್ತನಾಗಿ ಕೇಳ್ಕೊಳ್ತಾ ಇದ್ದೀನಿ.